ನಿಮಗೆ ಸಂಭ್ರಮ, ನಿಮ್ಗೆ ಅವ್ರ ಸಿನಿಮಾ ಅಂತ ಬಂದಾಗ ಯಾವ ಥರ ಸಂಭ್ರಮಿಸ್ಕೊಂಡು ನೀವು ನೋಡ್ತಾ ಇದ್ರಿ ಥಿಯೇಟ್ರಿಗೆಲ್ಲ ಹೋಗಿ ಅಂತ ಹೇಳಿ, ಆ್ಯಂಡ್ ನೀವು ಮದುವೆ ಆಗಿ ಬಂದಂಥ ಟೈಮಲ್ಲಿ ಮಿಸ್ಸಿಂಗ್ ಫೀಲ್ ಆ ಥರದ್ದು ಏನಾದರೂ ಇತ್ತಾ ಹೇಗೆ ಅಂತ ಹೇಳಿ ಅವ್ರಿಗೆ ಅವ್ರಿಗೆ ಆ್ಯಂಡ್ ನಿಮಗೆ ಅಯ್ಯೋ ಮಿಸ್ ಮಾಡ್ಕೋತಾ ಇದ್ದೀನಿ ಹಂಗೆಲ್ಲ.
ಅದು ಗೊತ್ತಿಲ್ಲ ನನಗೆ.
ಹ್ಮ್.
ಬಟ್ ಅವನನ್ನ ಅವನನ್ನೇ ಫಸ್ಟ್ ನೋಡಿದ್ದು ನಾನು ಬೆಂಗಳೂರಿಗೆ ಬಂದಾಗ.
ಹ್ಮ್.
ಕೇಕ್ ಬಾಸ್ಕೆಟ್ ಬಂದಿದ್ದ ಅವನು ನ್ಯೂ ಇಯರ್ ದಿವಸ.
ಹ್ಮ್. ಹ್ಮ್. ಹ್ಮ್.
ಅವನಿಗೆ ಗೊತ್ತಿಲ್ಲ, ಅವನ್ನ ನಾನು ನೋಡಿದೆ, ಅವನು ನನ್ನ ನೋಡಿರಲಿಲ್ಲ.
ಹ್ಮ್. ಓಕೆ.
ಬಟ್ ಅವತ್ತು ಹೋಗಿ ನಾನು ಮನೆಗೆ ಫೋನ್ ಮಾಡಿ ಮಾತಾಡಿದೆ, ಬಟ್ ಅವ್ನು ಸಿಕ್ಕಲಿಲ್ಲ ನನಗೆ ಫೋನಲ್ಲಿ.
ಹ್ಮ್. ಹ್ಮ್.
ಬಟ್ ಟೂ ಡೇಸ್ ಆದಮೇಲೆ ನಾನು ಯಾರಿಗೋ ಹೇಳಿ ಕಳಿಸಿದ್ದೆ, ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗ್ತಾಯಿದ್ದೆ, ಹೇಳಿ ಕಳಿಸಿದ್ದೆ ಅಪ್ಪುಗೆ ಬರೋಕ್ಕೆ ಹೇಳು ಅಂತ.
ಹ್ಮ್. ಹ್ಮ್.
ಬಂದಿದ್ದ ಅಪ್ಪು, ಬಂದು ನೋಡ್ಕೊಂಡು ಹೋದ.
ಹ್ಮ್. ಓಕೆ.
ಅವಾಗ ಅವನಿಗಿನ್ನೂ ಸ್ವಲ್ಪ, he was very Young ಅಮ್ಮ, ಅವನಿಗೇನು ಅಷ್ಟು ಅರ್ಥ ಆಗ್ತಿರ್ಲಿಲ್ಲ, ಎಲ್ಲ ಚೆನ್ನಾಗಿ ಆಗ್ಬಿಡ್ಬೇಕು ಬೇಗ ಅನ್ನೋ ಥರ ಇತ್ತು ಅಷ್ಟೆ.
ಓಕೆ. ಹ್ಮ್. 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 ಹ್ಮ್.
ಅಮ್ಮ ಅವ್ನು ಯಾವಾಗ ಸಿಕ್ಕಿದ್ರು ಚೆನ್ನಾಗಿ ಮಾತಾಡಿಸ್ತಿದ್ದ ನನ್ನ.
ಹ್ಮ್. ಹ್ಮ್.
ಆಮೇಲೆ ನನಗೆ ಫಸ್ಟು ಡೆಲಿವರಿ ಆದಾಗ, ಧಿರೇನ್ ಹುಟ್ಟಿದಾಗ ಅವನೇ ಬಂದಿದ್ದ ಮನೆಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿದ್ದೆ, ಅಲ್ಲಿಗೆ ಬಂದು ಅವನೇ ಏನೋ ಡಾಲ್ ತೊಗೊಂಬಂದು ಅವನಿಗೆ ಕೊಟ್ಟು ಮಗುನ ನೋಡಿಕೊಂಡು ಹೋಗಿದ್ದ.
ಹ್ಮ್. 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 ಓಕೆ.
ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಅಷ್ಟೊಂದು ಅವನು ಇವನು he didn't make it big.
Hmm.
He was very free, very easy.
hmm. Hmm.
ಅವನಿಗೊಂಥರ separate ಅನ್ನಿಸ್ಲಿಲ್ಲ, ಹ್ಞೂ ಸಪ್ರೇಟ್ ಅನ್ನಿಸ್ಲಿಲ್ಲ.
ಹ್ಮ್. ಹ್ಮ್.
ಹಂಗಾಗಿನೇ ಅವ್ನು ತುಂಬ ಕ್ಲೋಸ್ ಅಲ್ಲ ನನಗೆ. ಸೊ ಅವ್ನ್ದು ಏನೇ ಇದ್ದರೂ ನನ್ನ ಹತ್ರ ಫಸ್ಟ್ ಬಂದು ಡಿಸ್ಕಸ್ ಮಾಡೋನು, ಹಿಂಗಿದೆ ಹಂಗಿದೆ.
ಹ್ಮ್. ಹ್ಮ್.
ಅದು ನಮ್ಮಿಬ್ಬರದ್ದು ಯಾವಾಗಲೂ ನಡೀತಾನೆ ಇತ್ತು.
ಪ್ರೀತಿ ಅವ್ರ ಲವ್ ಮ್ಯಾಟ್ರ್ ಹೇಳ್ಕೊಂಡಿದ್ರ? ಏನ ಫಸ್ಟ್ ಬಂದು ನಿಮ್ಗೆ ಯಾವ ತರ ಹೇಳಿದ್ರು ಮ್ಯಾಮ್ ಅವ್ರು?
ಎಲ್ಲದುವೆ ಎಲ್ಲ. ಅವನಿಗೆ ಸಂಕೋಚ ಅನ್ನೋದೆಲ್ಲ ಇಲ್ಲಮ್ಮ, ಏನೋ ಒಂಥರ ಬಂದು ಹೇಳಬೇಕು ಅದೆಲ್ಲ ಇಲ್ಲ.
ಹ್ಮ್. ಹ್ಮ್.
ನಾರ್ಮಲಾಗಿ ನನ್ನ ಹತ್ರ ಮಾತಾಡ್ತಾನೆ ಅವನು.
ಹ್ಮ್.
ಬೇರೆಯವ್ರ ಹತ್ರ ಹೆಂಗೆ ಮಾತಾಡ್ತಾನೋ ಹಂಗೆ ನನ್ನ ಹತ್ರ ಮಾತಾಡಲ್ಲ.
ಹ್ಮ್.
With me he is very free. He he knows that he can talk anything to me.
Okay.
ನಾನು ಹೆಂಗೆ ನಾನು ಈಸಿಯಾಗಿ ತಗೋತೀನಿ ಅವನಿಗೆ, ಅದ್ರ ಬ ಅವನಿಗೆ ವಾಪಸ್ ಏನು ಕೇಳಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಅವ್ನು ಫೋನಲ್ಲಿ ಮಾತಾಡ್ಬೇಕಾರೆಲ್ಲ ಎಷ್ಟೋ ಸಲ ಅವ್ನ ಪಕ್ಕದಲ್ಲಿ ಹೋಗಿ ಕೂತಿದ್ದೀನಿ.
ಹ್ಮ್. ಅಮ್ಮ ಹೊಡೆದಿದ್ದು ಏನಾದ್ರು ಇದೆಯಾ ನಿಮ್ಗೆ, ಅಪ್ಪು ಸರಿಗೆ ನಿಮ್ಗೆ?
ಯಾರಿಗೆ?
ಅಂದ್ರೆ ಹಿಂಗೆ ಕ್ಯೂಟಾಗಿ ತಲೆಹರಟೆಗಳು ಅಂತ ನೀವು ಹೊಡೆದಿದ್ದಾರೆ?
ನನಗೆ ಹೊಡೆದಿದ್ದಾರೆ, ನನಗೆ ಹೊಡೆದಿದ್ದಾರೆ, ನನಗೆ ಸುಮಾರು ಸಲ ಹೊಡೆದಿದ್ದಾರೆ.
ಯಾಕೆ ಹೊಡೆಸ್ಕೊಂಡಿದ್ರ ನೀವು? ಹ್ಮ್.
ನಾನು ಹೊಡ್ಸ್ಕೊಂಡಿರೋದೆಲ್ಲ ಬರೀ ಅನ್ನೆಸೆಸರಿ, ಅಂದರೆ ಜಗಳ ಆಡೋದು, ಕೆಟ್ಟ ಕೆಟ್ಟ ಮಾತಾಡ್ ಮಾತಾಡೋದು, ಇಲ್ಲ ಅದೇ ನಾವು ನಾವೇ ಗ್ರೇಟು ಹಾಗೆ ಆ ಥರ ಎಲ್ಲ ಮಾತಾಡೋದು.
ಹ್ಮ್. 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 ಹ್ಮ್.
ಅದಕ್ಕೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಅಮ್ಮ. ನಮ್ಮ ಅಣ್ಣನೂ ಹೊಡೆದಿದ್ದಾರೆ, ದೊಡ್ಡಣ್ಣ.
ನಿಮಗೆ?
ಹಾಂ, ನಮ್ಮ ದೊಡ್ಡಣ್ಣನೇ ಕಂಪ್ಲೇಂಟ್ ಮಾಡ್ತಾ ಇದ್ದಿದ್ದು ನಮ್ಮ ತಾಯಿಗೆ, ಹಿಂಗಂದ್ಲು ಹಂಗಂದ್ಲು ಅಂತ.
ಹ್ಮ್.
ಅವನು ಅವರು ಹೊಡಿತಿದ್ರು.
ಎಲ್ಲಿ ಕಲ್ತ್ಕೊ ಬರ್ತಿದ್ರಿ ಮ್ಯಾಮ್ ನೀವು ಎಲ್ಲ? ಯಾಕಂದ್ರೆ ಮನೇಲಿ ಅಂತವೆಲ್ಲ ಪದಕ್ಕೆ ಜಾಗ ಇಲ್ಲ, ಎಲ್ಲಿ ಕಲ್ತ್ಕೊ ಬರ್ತಾ ಇದ್ರಿ
ನಿಜವಾಗ್ಲೂ ನೋ ಐಡಿಯಾ ಅಮ್ಮ. I wa I was like that ಅಷ್ಟೇ, ಜೋರಿದ್ದೆ ಅಂತ.
ಅಂದ್ರೆ ತುಂಬಾ ಜೋರಿದ್ರಿ ಅನ್ಸುತ್ತೆ. ಹ.
ಬಟ್ ಚೆನ್ನಾಗಿ ಹೊಡಿತಿದ್ರು ಅಮ್ಮ ಮತ್ತು ನಮ್ಮ ಅಣ್ಣ, ದೊಡ್ಡಣ್ಣ.
ಹ, ಹ, ಹ. ಹ್ಮ್.
ನಮ್ಮ ಅಜ್ಜಿ ತುಂಬ ಪ್ಯಾಂಪರ್ ಮಾಡ್ತಿದ್ರು, ಅದರಿಂದನೇ ಸ್ವಲ್ಪ ಹಂಗಿದ್ನೋ ಏನೋ ನನಗೆ ಗೊತ್ತಿಲ್ಲ.
ಹ.
ನಮ್ಮ ಅಜ್ಜಿ ನಾನೇನು ಅಂತಿರಲಿಲ್ಲ, ನಮ್ಮ ಅಪ್ಪಾಜಿಯವ್ರ ತಂಗಿ ನಮ್ಮ ನಾಗತ್ತೆ ಏನು ಅಂತ ಇರಲಿಲ್ಲ, ನಮ್ಮ ತಂದೆ ಅಂತೂ ಏನೇನು ಅಂತ ಇರಲಿಲ್ಲ.
ಹ್ಮ್. ಹ್ಮ್. ಹ.
He would always support me in fact.
hmm.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.